ನೋಡಿ, 3 DCM ಹಿಂದೆ ನಾನು ಮಾಡಬೇಕು ಅಂದಿದ್ದು, ಒಂದು ದಲಿತರಿಗೆ, ಒಂದು ಅಲ್ಪಸಂಖ್ಯಾತರಿಗೆ, ಇನ್ನೊಂದು ಯಾರಿಗೆ, ಲಿಂಗಾಯತರಿಗಾಗ್ಲಿ ಒಕ್ಕಲಿಗರಿಗಾಗ್ಲಿ ಕೊಡಬೇಕು. ಒಕ್ಕಲಿಗರು ಇದ್ದೇ ಇದ್ರು, ಒಂದು ಲಿಂಗಾಯತರಿಗಾಗ್ಲಿ ಕೊಟ್ಟಿದ್ದಿದ್ರೆ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಪೂರ್ವದಲ್ಲಿ ನಮ್ಗೆ ಸಹಾಯ ಆಗ್ತದೆ ಅಂತಕ್ಕಂಥ ಚಿಂತನೆ ನಂದಿತ್ತು. ಈಗ ಬಿಜೆಪಿನವ್ರು ಮಾಡಿರ್ಲಿಲ್ವಾ? ಬಿಜೆಪಿನವರು ಈಶ್ವರಪ್ಪನ್ ಮಾಡಿದ್ರು, ಅಶ್ವಥ್ ನಾರಾಯಣ್ ಮಾಡಿದ್ರು,
ಹೌದು, ಅಶ್ವಥ್ ನಾರಾಯಣ.
ಅಶೋಕ್ ಇಲ್ಲ, ಅಶ್ವಥ್ ನಾರಾಯಣ್ ಮಾಡಿದ್ರು, ಇವ್ರಿಗೆ ಮಾಡಿದ್ರು, ಆಮೇಲೆ ಕಾರಜೋಳನ್ ಮಾಡಿದ್ರು.
ಕಾರಜೋಳ ಮಾಡಿದ್ರು.
ಅವ್ರೇನು ಬುದ್ಧಿ ಇಲ್ಲದೆ ಮಾಡಿರ್ತಾರ? ಅವ್ರು ಮಾಡಿದ್ದು ಯಾಕೆ ಅಂದ್ರೆ ಚುನಾವಣೆ ದೃಷ್ಟಿಯಿಂದಾನೇ ಅವ್ರು ಮಾಡಿದ್ರು. ನಾನು ಚುನಾವಣೆ ದೃಷ್ಟಿಯಿಂದ ಒಂದು 3 ಜನ DCMಗಳು ಬೇರೆ ಸಮುದಾಯದವ್ರನ್ನು ಮಾಡಿದಾಗ ಆ ಸಮುದಾಯದವರ ಪ್ರೀತಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಬರುತ್ತೆ ಹೆಚ್ಚು, ಅದರಿಂದ ಮಾಡಬೇಕು ಅಂತಕ್ಕಂಥ ವಾದ ಅವತ್ತು ಮುಂದಿಟ್ಟಿದ್ದೆ. DCM ಅಂದಾಕ್ಷಣಕ್ಕೆ ಅವ್ರಿಗೇನು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಏನಿಲ್ಲ. They are also one among the cabinet ministers. ಆದ್ರೂ ಕೂಡ ಏನೋ ಪಕ್ಕದಲ್ಲಿ CM ಪಕ್ಕದಲ್ಲಿ ಎಲ್ಲ ನಾವು ಹೋಗಿ ಒಂದು ಪ್ರೋಟೋಕಾಲು ಒಂದು ಇದು ಇರ್ತದೆ. ಮತ್ತೆ ಆ ಸಮುದಾಯ ಜನರು ನೋಡಿದಾಗ ಹೌದಪ್ಪ ನಮ್ಮವನ್ನು ಗುರುತಿಸಿದ್ದಾರೆ, ನಾವು ಕೂಡ ಈ ಪಕ್ಷದ ಪರವಾಗಿ ಇರಬೇಕು ಅಂತಕ್ಕಂಥ ಒಂದು ಪ್ರೀತಿ ಹುಟ್ಲಿ ಅಂತೇಳಿ ನಾನು ಆಗ ಅದನ್ನ ಹೇಳ್ದವನು.
ಈಗ ಮತ್ತೆ
ಇವ್ರು ಮಾಡ್ಲಿಲ್ಲ. ಇವರು ಈಗ ಅದಕ್ಕೆ ಮಾಡ್ತಾರೋ ಬಿಡ್ತಾರೋ ಹೇಳೋದು ಹೇಳಿದೆ.
ಆತರ
ಮಾಡ್ಲಿಲ್ಲ ಅಂದಾಕ್ಷಣಕ್ಕೆ ನನಗೇನಿದ್ದಿಲ್ಲ, ಪಕ್ಷದ ಹಿತದೃಷ್ಟಿಯಿಂದ ಹೇಳಿದ್ದೆ. ಮಾಡಿದ್ರು ಮಾಡ್ಲಿ, ಬಿಟ್ರೆ ಬಿಡ್ಲಿ,
ಅಲ್ಲ, ಈಗ ಆ ಚಿಂತನೆ ಇದೆ ಅಂತ ಸರ್. ಈಗ ಫಾರ್ಮುಲಾ, ನೆಕ್ಸ್ಟ್ ಫಾರ್ಮುಲಾ
ಮತ್ತೆ ಮುಂದೆ ಏನಾದ್ರು ಇದೆಯಾ ಈಗ?
ಆಯ್ತು. ನೆಕ್ಸ್ಟ್ ಫಾರ್ಮುಲಾ ಇದ್ರೆ ಮಾಡ್ಲಿ ಬಿಡಿ, ಯಾರು ಬೇಡ ಅಂತಾರೆ. ಮಾಡಿದ್ರೆ ಹಂಗೇನೋ ಇರ್ಲಿ ನಮ್ಗೆ.
ಅಲ್ಪಸಂಖ್ಯಾತರನ್ನು ಸೇರಿ ಸರ್, ಅಲ್ಪಸಂಖ್ಯಾತರನ್ನು.
ಅಲ್ಪಸಂಖ್ಯಾತರನ್ನು ಸೇರ್ಸಿ ಮಾಡ್ಬೇಕು. ಅಲ್ಪಸಂಖ್ಯಾತರು 14% ಇರ್ತಾರೆ ಅಲ್ವಾ?
ಹೌದು
ಈಗ ವಾಚು ಇವರು ನಮ್ಮ ಮೋದಿ ಸಾಹೇಬ್ರು ಹೇಳ್ತಾರಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ 14% ಜನ ಬಿಟ್ಬಿಟ್ಟು ನೀವು ವಿಕಾಸ್ ಮಾಡ್ಬಿಡ್ತೀರ?
ಹೌದು.
ಅವರನ್ನು ಒಳಗೊಂಡಂತೆ ಹೋಗ್ಬೇಕು ನಾವು. ಈಗ ಮೊನ್ನೆ ಆಪರೇಷನ್ ಸಿಂಧೂರದಲ್ಲಿ ಎಷ್ಟು ಜನ ಮುಸ್ಲಿಮ್ಸ್ ಪೈಲಟ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥ ಡಿಫೆನ್ಸ್ ಅಲ್ಲಿ ಅವರು ದೇಶಕ್ಕೋಸ್ಕರ ಅವರು ಎಷ್ಟು ಜನ ಸತ್ತಿದ್ದಾರೆ, ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಅದನ್ನು ನಾವು ನೋಡ್ಬೇಕಲ್ಲ. ಈಗ APJ Kalam ಅವರು ಅಧ್ಯಕ್ಷರು, ಇವತ್ತು ರಾಕೆಟ್ ಅನ್ನು ಅಭಿವೃದ್ಧಿ ಮಾಡಿದವರು ಅವರು. ರಾಕೆಟ್ ಟೆಕ್ನಾಲಜಿ ಬೇಸಿಕ್ ಟೆಕ್ನಾಲಜಿ ಇರ್ತಕ್ಕಂಥದ್ದು ಫ್ರೆಂಚ್ ಟೆಕ್ನಾಲಜಿ, ಅದು ಯಾರಿಂದ ಬಂತು ದೇಶಕ್ಕೆ ಅಂದ್ರೆ ಟಿಪ್ಪು ಸುಲ್ತಾನಿಂದ ಬಂದಂತಹದ್ದು. ಇವೆಲ್ಲ ಹಿಂದಿನ ಇತಿಹಾಸ ಇದಾವೆ. ಈ ಹಿಂದಿನ ಇತಿಹಾಸವನ್ನ ನಾವು ತಿಳ್ಕೋಬೇಕು, ನಮ್ಮ ಹೊಸ ಪೀಳಿಗೆಗೂ ಕೂಡ ಪರಿಚಯಿಸ್ಬೇಕು.
ಅಲ್ಲ ಸರ್, ತಾವು ಆವಾಗ ಮಾಡಿದ ವಾದ ಇವಾಗ ಮಂಡನೆ ಆಗ್ತಾ ಇದೆ ಅಂದ್ರೆ
ಈಗಲೂ ಮತ್ತೆ ಮುಂದುವರಿಸಿ.
ಈಗ ಕೇಳಪ್ಪ, ನಮ್ಮ ವಾದಕ್ಕೆ ಬೆಲೆ ಬರ್ಲಿಲ್ವಲ್ಲ, ಇನ್ಯಾಕೆ ಹೇಳಕ್ ಹೋಗ್ಬೇಕು?
ಅಲ್ಲ ಅಲ್ಲ ಅಲ್ಲ, ಈಗ ಬೆಲೆ ಬಂತಲ್ಲ, ಅಲ್ಲ ಈಗ ಬೆಲೆ ಬಂತಲ್ಲ ಸರ್.
ಈಗ ಬೆಲೆ ಬಂದ್ರೆ ಸಂತೋಷ ಪಡ್ತೀನಿ.